ನಂದು ಕಂಟೆಂಟ್ ಓರಿಯೆಂಟೆಡ್ ಇರುತ್ತೆ. ನಾನು ಸುಮ್ನೆ ಬಂದ್ಬಿಟ್ಟು ಇದೆಲ್ಲ ಮಾಡಲ್ಲ. ಫಸ್ಟ್ ಏನಾದ್ರು ಒಂದ್ ಕಂಟೆಂಟ್ ಇಟ್ಕೊಂಡು ಆಮೇಲೆ ವಿಡಿಯೋ ಮಾಡೋದು.
ಓಕೆ, ಏನು ಚಾರ್ಜಸ್ ಮಾಡ್ತೀರಾ ಮೇಡಮ್?
ಬಟ್ ಅದು ಜನ
ಏನು ಆ ಪ್ರೋಗ್ರಾಮ್ ಪ್ರೋಗ್ರಾಮ್ಗೆ ನಾವೇ ಸ್ಪಾನ್ಸರ್ ಮಾಡ್ತೀವಿ.
ಆ ತರ ಮಾಡೋದಾದ್ರೆ ನೀವು ಸೃಜನ್ ಸರ್ ಹತ್ರ ಮಾತಾಡ್ಬೇಕಾಗುತ್ತೆ.
ಅವ್ರ ನಂಬರ್ ಇದೆ ಮೇಡಮ್? ಇದು ಮನೇಲಿ ಸಾಕ್ತಾರಲ್ಲ ಡಾಗ್ಗಳು ಕೊಡ್ತಿದ್ದೋ ನಾವು.
ಓಕೆ.
ಆ, ಒಂದು ನಾಯಿ
ಸೊ ಅದನ್ನು ಅದನ್ನು ಎಲ್ಲ ಹೇಳ್ಬೋದು, ಮೆನ್ಷನ್ ಮಾಡೋಣ.
ನಾವು ಮಾಡ್ಬೋದು.
ಓಕೆ.
ಅದು ಇನ್ನೂ ಒಂದು ಟ್ಯಾಬ್ಲೆಟ್ ಇದೆ, ಅದು ಯಾವ ಥರ ಅಂದರೆ ನೀವು ಹಿಂದಿನ ಜನ್ಮಕ್ಕೂ ಕೂಡ ಮೆಮೊರಿ ನಿಮಗೆ ಫ್ಲಾಶ್ ಆಗೋ ಥರ ಒಂದು ಟ್ಯಾಬ್ಲೆಟ್ ಇದೆ.
ಹ್ಮ್. ಎಷ್ಟು ವರ್ಷದಿಂದ ಕೊಡ್ಬೋದು ಅದನ್ನ?
ಫೈವ್ ಇಯರ್ಸ್ ಇಂದ ಅಪ್ ಟು ಸಿಕ್ಸ್ಟಿ ಇಯರ್ಸ್.
ಓ, ಆ ತರ ಬೇರೆ ಇದೆಯಾ?
ಹಾ ಮೇಡಮ್, ಇವಾಗ ಹೊಸದಾಗಿ ಲಾಂಚ್ ಮಾಡ್ತಾ ಇದೀವಿ.
ಇದ್ಯಾಕೋ ನಾವು ಫೇಕ್ ಅನ್ನಿಸ್ತೈತಲ್ಲ.
ಅಲ್ಲ, ನಾನ್ ಮಾತಾಡಿದ್ದು
ಆಹಾ ದೇವ್ರಣೆ,
ನಿಜವಾಗ್ಲು.
ಪ್ರಕಾಶ್ ವಾಯ್ಸ್ ಟ್ಯಾಬ್ಲೆಟ್ ಕಳಿಸ್ತೀವಿ.
ನಿಜವಾಗ್ಲೂ ಈರುಳ್ಳಿ ಇಲ್ಲ ಕಣ್, ಕಳ್ಸಪ್ಪ.
ಟ್ಯಾಬ್ಲೆಟ್ ಕಳ್ಸಿ, ಟ್ಯಾಬ್ಲೆಟ್ ಕಳ್ಸಿ.
One, two, three, four. Bakra, Bakra. Feel the rhythm, free your mind, check the baby. Come on. Bakra, Bakra.
Hi hello Karnataka, ನಮಸ್ಕಾರ. ಏನ್ರಿ ಸಮಾಚಾರ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ನಾವಂತೂ ಚೆನ್ನಾಗಿದ್ದೀವಿ, ನೀವೆಲ್ರು ಚೆನ್ನಾಗಿದ್ದೀರಾ? ಆ, ನಾವು ಆವತ್ತೇ ಹೇಳಿದ್ವಿ, ನಾವು ವ್ಲಾಗ್ ಮಾಡಿದಾಗ ಹೇಳಿದ್ವಿ, ಇನ್ಮೇಲೆಯಿಂದ ಪ್ರ್ಯಾಂಕ್ ಕಾಲ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಯಾರಿಗಾದ್ರೂ ಪ್ರ್ಯಾಂಕ್ ಕಾಲ್ ಮಾಡ್ಬೇಕು ಅನ್ನೋಂಗಿದ್ರೆ ಡೀಟೇಲ್ಸ್ ಕಳಿಸಿ ಅಂತ ಹೇಳಿದ್ವಿ. ಸೊ ಒಬ್ರು ಮಂಜುಳಾ ಅನ್ನೋರು ಅವ್ರ ಮಗಂಗೆ ಪ್ರ್ಯಾಂಕ್ ಕಾಲ್ ಮಾಡಿ ಅಂತ ಡೀಟೇಲ್ಸ್ ಕಳಿಸಿದ್ದಾರೆ. ಸೊ ಅವ್ರ ಮಗಂಗೆ ಈಗ ಪ್ರ್ಯಾಂಕ್ ಕಾಲ್ ಮಾಡೋಣ ಬನ್ನಿ. ಆ, ಹಾಗೆ ನಿಮ್ಗೂ ಯಾರಾದ್ರೂ ಪ್ರ್ಯಾಂಕ್ ಕಾಲ್ ಮಾಡ್ಬೇಕು ಅಂದ್ರೆ ಡೀಟೇಲ್ಸ್ ಎಲ್ಲ ಕಳಿಸಿ, ವಾಟ್ಸಪ್ ನಂಬರ್ ಎಲ್ಲ ಹಾಕಿರ್ತೀನಿ. ಸೊ ಬನ್ನಿ, ಈಗ ಪ್ರ್ಯಾಂಕ್ ಕಾಲ್ ಶುರು ಮಾಡೋಣ.
ನೀವು ಡಯಲ್ ಮಾಡಿದ ಸಂಖ್ಯೆ ಪ್ರಸ್ತುತ ಕಾರ್ಯನಿರತವಾಗಿದೆ.
ಕಟ್ಟೆ ಮಾಡ್ತಾವನೆ ಹುಡುಗ.
ದಯವಿಟ್ಟು ನಂತರ ಪ್ರಯತ್ನಿಸಿ.
ಹ್ಮ್.
ಆಪ್
ಇನ್ನೊಂದ್ಸಲಿ ಮಾಡೋಣ, ಇನ್ನೊಂದ್ಸಲಿ ಟ್ರೈ ಮಾಡಿ.
ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ ಕಾರ್ಯನಿರತವಾಗಿದೆ.
ವಾ, ಕಟ್ ಮಾಡ್ತಾವನೆ. ತಾಳಿ, ಅವ್ರ ಅಮ್ಮಂಗೆ ಫೋನ್ ಮಾಡಿ ಕೇಳೋಣ ಏನಿದೆ ಅಂತ.
ದಯವಿಟ್ಟು ನಂತರ ಪ್ರಯತ್ನಿಸಿ. आपके द्वारा डायल किया गया नंबर।
ಅವ್ರ ಅಮ್ಮನ್ ಕೇಳು. ಈವ್ನಿಂಗ್ ಕಾಲೇಜ್ಗೆ ಹೋಗ್ತಾನಂತ ಅವನು.
ಗೊತ್ತಿರೋದೆಲ್ಲ ಏನ್ ಕೇಳಲಿಲ್ಲ.
ಆಟ ಗೀಟ ಆಡ್ತಾ ಇರ್ತಾನೆ, ಕ್ರಿಕೆಟ್ ಏನಾದ್ರು.
ಸೆಕೆಂಡ್ ಪಿ ಯು ಸಿ ಅಂದ್ರೆ ಇವರು ಕಾಲ್ ಮಾಡ್ತಿಲ್ಲ.
ಬ್ಯುಸಿ ಇದಾರೆ ಅನ್ಸುತ್ತೆ.
ಸೊ ಬನ್ನಿ, ಅವ್ರದ್ದು ವಾಪಸ್ಸು ಮಾಡೋ ಅಷ್ಟೊತ್ತಿಗೆ ಆ ನಮ್ಮ ನಿಮ್ಗೆಲ್ರಿಗೂ ಗೊತ್ತಿರ್ಬೇಕು, ರಶ್ಮಿ ರಶು ಅಂತ. ರಶ್ಮಿ ಅಕ್ಕ ತುಂಬಾ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮ್ ಇದ್ದಾರೆ, ಮೇಕ್ ಓವರ್ ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತಾರೆ. ಇವಾಗ ನಮ್ಮ ಸೂಪರ್ ಸ್ಟಾರ್ ಅಲ್ಲಿ ಇದ್ದಾರೆ. ಸೊ ಅವ್ರಿಗೆ ಪ್ರ್ಯಾಂಕ್ ಕಾಲ್ ಮಾಡೋಣ ಒಂದು ಆ್ಯಪ್ ಮುಖಾಂತರ. ನಮ್ಮ ವಾಯ್ಸ್ ಆದ್ರೆ ಕಂಡಿಡಿದ್ ಬಿಡ್ತಾರೆ ಅವರು. ಸೊ ಒಂದು ಆ್ಯಪ್ ಮುಖಾಂತರ ಕಾಲ್ ಮಾಡೋಣ. ಅವ್ರ ನಂಬರ್ ಹಾಕಿದ್ರು, ನಂಬರ್ ಇದ್ದಾರೆ ನಿಮ್ಮ ಹತ್ರ?
ನಂಬರ್ ಹಾಕಿ. ಹ್ಮ್, ಇದೆ.
ಹ್ಮ್ ನಾನು ನಾನ್ ಮಾತಾಡ್ತೀನಿ, ಬಟ್ ಅವ್ರಿಗೆ ಫೀಮೇಲ್ ವಾಯ್ಸ್ ಬರುತ್ತೆ. ಆ್ಯಪ್ ಇದೆ ಒಂದು ಇದೊಂದು. ಸೊ ಫೀಮೇಲ್ ವಾಯ್ಸ್ ಅಲ್ಲಿ ಮಾತಾಡಿದನು. ಅವ್ರು ಎತ್ತುತ್ತಾರೆ ಇಲ್ವಾ ಗೊತ್ತಿಲ್ಲ, ನೋಡೋಣ, ಎತ್ತಿದ್ರೆ ಮಾತಾಡೋದು.
ಕೆಲವೊಂದು ಹೊಸ ಹೊಸ ನಂಬರಾ?
ಹ್ಮ್
ಹೊಸ ನಂಬರ್ ಅಂದ್ರೆ ಇತ್ತಲ್ಲ, ತಗೋ. ಸೆವೆನ್ ಜೀರೋ
ಇಲ್ಲ ಹೇಳ್ಬೇಡಿ.
ಸಾರಿ.
ಹ್ಮ್ ಹ್ಮ್
ಹ್ಞೂ
ಹ್ಮ್ ಕರೆಕ್ಟ್ ಆಯ್ತಲ್ಲ?
Hello
Hello
hello ಹೇಳಿ.
madam, Rashmi ಅವರಾ?
ಹೌದು, ಹೇಳಿ.
ಮೇಡಮ್, ಒಂದು ಪ್ರಮೋಷನ್ ಮಾಡಿಕೊಡ್ಬೇಕಾಗಿತ್ತು.
ಏನು ಪ್ರಮೋಷನ್?
ಇದೊಂದು ನಮ್ಮದು ಕಂಪ್ನಿಯಿಂದ ಒಂದು ಹೊಸ ಟ್ಯಾಬ್ಲೆಟ್ ಲಾಂಚ್ ಆಗ್ತದೆ, ಅದ್ರ ಬಗ್ಗೆ ಪ್ರಮೋಷನ್ ಮಾಡ್ಕೊಡ್ಬೇಕಾಗಿತ್ತು ಮೇಡಮ್.
ವಾಯ್ಸ್ ಬ್ರೇಕ್ ಆಗ್ತದಪ್ಪ, ಸರಿಯಾಗಿ ಕೇಳಿಸ್ತಾ ಇಲ್ಲ.
ಮೇಡಮ್, ನಮ್ಮ ಕಂಪ್ನಿಯಿಂದ
ಓಕೆ.
ಒಂದು ಟ್ಯಾಬ್ಲೆಟ್ ಲಾಂಚ್ ಆಗ್ತಾ ಇದೆ,
ಓಕೆ.
ಅದ್ರದ್ದು ಪ್ರಮೋಷನ್ ಮಾಡಿಕೊಡ್ಬೇಕಾಗಿತ್ತು.
ಹಾ, ಏನ್ರ ಬಗ್ಗೆ ಅದು?
ಅದು ಒಂದು memory tablet madam.
Memory
Memory tablet ಅಂದರೆ ಜ್ಞಾಪಕ ಶಕ್ತಿ ಜಾಸ್ತಿ ಆಗೋದಕ್ಕೆ ಟ್ಯಾಬ್ಲೆಟ್.
ಟ್ಯಾಬ್ಲೆಟಾ?
ಹೌದೌದು.
ಓ, ಆ ಥರ ಬೇರೆ ಇದೆಯಾ?
ಹಾಂ ಮೇಡಮ್, ಇವಾಗ ಹೊಸ್ದಾಗಿ ಲಾಂಚ್ ಮಾಡ್ತಾ ಇದ್ದೀವಿ.
ಓಕೆ, ಎಲ್ಲಿರೋದು ತಮ್ಮ ಕಂಪನಿ?
ಇದು ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿ ಮೇಡಮ್.
ಏನಕ್ಕ?
Banashankari second stage.
Banashankari second stage.
ಹೌದೌದು, ಬಿ ಡಿ ಎ ಕಾಂಪ್ಲೆಕ್ಸ್.
ಹಾ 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 ಸರಿ ಸರಿ ಅಮ್ಮ, ಆಯ್ತು, ಮಾಡ್ಕೊಡ್ತೇನೆ.
ಎಷ್ಟು ಮೇಡಮ್ ಪ್ರಮೋಷನ್ ಚಾರ್ಜ್ ಮಾಡ್ತೀರಾ?
ಏನದು ಮಾತ್ರ ಮಕ್ಕಳು ತಿನ್ಬೋದಾ?
ಆ ಮಕ್ಕಳು ದೊಡ್ಡವರು ಎಲ್ಲರೂ ತಿನ್ಬೋದು ಮೇಡಮ್.
ಎಷ್ಟು ವರ್ಷದಿಂದ ಕೊಡ್ಬೋದು ಅದನ್ನ?
ಫೈವ್ ಇಯರ್ಸಿಂದ ಅಪ್ ಟು ಸಿಕ್ಸ್ಟಿ ಇಯರ್ಸ್
ಓ, ಸೈಡ್ ಎಫೆಕ್ಟ್ ಎಲ್ಲ ಏನು ಇಲ್ಲ, ಗೌರ್ಮೆಂಟ್ ಇಂದ ಅಪ್ರೂವ್ ಆಗಿದೆಯಾ?
ಎಲ್ಲ ಅಪ್ರೂವ್ ಆಗಿದೆ ಮೇಡಮ್. ನೀವು ನಮ್ಮ ಆಫೀಸಿಗೆ ಬಂದು ಎಲ್ಲ ಚೆಕ್ ಮಾಡಿ ಆಮೇಲೆ ಪ್ರಮೋಷನ್ ಮಾಡ್ಕೊಡಿ.
ಓಕೆ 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 ಸರಿನಪ್ಪ, ಆಯ್ತು, ಮಾಡ್ಕೊಡ್ತೀನಿ.
ನಿಮ್ಮ ಚಾರ್ಜಸ್ ಏನಿದೆ ಅಂತ ಹೇಳಿದ್ರೆ, ಇದು ನಮ್ಮ ಸರ್ ಕೊಡ್ತೀನಿ, ಅವ್ರ ಹತ್ರ ನಿಮ್ಮದು ಚಾರ್ಜಸ್ ಏನಿದೆ ಸ್ವಲ್ಪ ಅದು ಮಾತಾಡಿ ಮೇಡಮ್.
ಕೊಡಿ ಕೊಡಿ, ಆಯ್ತು, ಕೊಡಿ.
ಹಲೋ.
ಹಲೋ
ಹಾಂ ಮೇಡಮ್, ಅದೊಂದು ಪ್ರಮೋಷನ್ ಮಾಡಬೇಕಿತ್ತು.
ಸರ್, ಒಂದೇ ಒಂದ್ಸಲ ಫೋನ್ ಕಟ್ ಮಾಡಿ ಮತ್ತೆ ಕಾಲ್ ಮಾಡಿ, ಯಾಕಂದ್ರೆ ತುಂಬಾ ಕಟ್ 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 ಆಗ್ತಿದೆ.
ಕೇಳಿಸ್ತಿಲ್ವಾ?
ಹಾ, ಇಲ್ಲ, ನಾನ್ ಮಾತಾಡಿ ಸ್ವಲ್ಪ ಟೈಮ್ ಆದ್ಮೇಲೆ ನೀವು ಮಾತಾಡ್ತಾ ಇದ್ದೀರಾ, ಕ್ಲಾರಿಟಿ ಇಲ್ಲ ವಾಯ್ಸ್ ನಲ್ಲಿ.
ಹೌದಾ?
ಹಾ, ಒಮ್ಮೆ ಕಟ್ ಮಾಡಿ ಮತ್ತೆ ಮಾಡಿ.
ಒಂದು ನಿಮಿಷ, ಒಂದು ನಿಮಿಷ ಮಾಡ್ತೀವಿ.
Okay okay.
ಇದು
ಆಪಲ್ ಮಾಡಿದೀವಲ್ಲ, ಅದಕ್ಕೆ ಅದು ಕ್ಲಾರಿಟಿ ಬರ್ತಾ ಇಲ್ಲ. ನೀವೊಂದು ಇದು ಮಾಡ್ಕೊಬಿಡಿ, ಬಟ್ಟೆ ಹಾಕೊಬಿಡಿ, ನಾರ್ಮಲ್ ಕಾಲ್ ಮಾಡ್ತೀನಿ ಈಗ.
ಗೊತ್ತಾಗ್ಬಿಟ್ರೆ ನಮ್ದು ವಾಯ್ಸು
ಅದಕ್ಕೆ ನಾ ಬಟ್ಟೆ ಹಾಕೊಡಿ.
ಕೊಡಿಲ್ಲ.
ಈಗ ಬಟ್ಟೆ ಹಾಕೊಂಡು ಮುಂಚೆನ ಮಾತಾಡ್ತಾರೆ ರಶ್ಮಿ ಹತ್ರ.
ಟಿಶ್ಯೂ ಪೇಪರ್ ಎಲ್ಲ, ಟವಲ್ ಕೊಡು, ಟವಲ್ ಟವಲ್ ಕರ್ಚೀಫ್ ಟವಲ್ ಏನಾದ್ರು.
ಅದಾದ್ಮೇಲೆ ಈ ಕಾನ್ಸೆಪ್ಟ್ ಏನಾದ್ರು ಕೇಳಿದ್ರೆ, ಅದೇ ನಾವು ಅವತ್ತು ವಿಡಿಯೋ ಮಾಡಿದ್ವಲ್ಲ, ಹಿಂಗೆ
ಅಲ್ಲೇ ಈ ಕಡೆ ಸೈಡ್.
ಯಾವುದು?
ತುಂಬಾ ವಯಸ್ಸಾಗಿರುತ್ತೆ ನಿಮ್ಗೆ, ವಯಸ್ಸಾದ್ಮೇಲೆ ಹಿಂಗೆ ಯಾರೊಬ್ರು ಬರ್ತಾರೆ.
ಹ್ಞೂ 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 ಹೇಳ್ತೀನಿ.
ಇಲ್ಲಿ ಪಾಪ.
ಇಲ್ಲೇ ಅಲ್ಲೇ ಕೈಲೇ ಕೈ
ಯಾವ್ದೋ ಒಂದು ಬಟ್ಟೆ ಕೊಡು, ಟೀ ಶರ್ಟು
ಸಿಕ್ತಾ?
ಏನು ಯಾವ್ದಿದು?
ಯಾವ್ದೋ ಒಂದು ಕ ಹಿಂಗ್ ಈ ಕಡೆಗೆ ಹಾಕೊಳ್ಳಿ.
ಟೀ ಶರ್ಟ್ ಕೊಡ್ತಾರಲ್ಲ
ಹಂಗಲ್ಲ ಹಂಗಲ್ಲ, ಇಲ್ಲಿ ಕ ಅಲ್ಲಿ ಕಚ್ಕೊಳ್ಳಿ, ಇಲ್ಲಿಗೆ ಅಲ್ಲಿ ಕಚ್ಕೊಂಡು ಮಾತಾಡಿ, ಸೈಡ್ ಕಚ್ಕೊಳ್ಳಿ.
ಅಲ್ಲಿ ಕಚ್ಬೇಕಾ ಈಗ? ಹ್ಞೂ,
ಮ್ಯಾಜಿಕ್ ಅಲ್ಲಿ ಹೋಗ್ತೀನಿ ಸರ್. ನಂಬರ್ ಹೇಳಿ. ರನ್ ಆಗ್ತೈತೆ ವಿಡಿಯೋ.
ಆಗ್ತಿದ್ಯಾ?
ಅವರೇ ಮಾಡ್ತಾರೆ, ಅವರೇ ಮಾಡ್ತಾರೆ.
ಹಲೋ.
ಹಾ ಸರ್, ಕೇಳಿಸ್ತಿದ್ಯಾ?
ಹಾಂ ಮೇಡಮ್, ಅದೊಂದು ಪ್ರಮೋಷನ್ ಬೇಕಾಗಿತ್ತು ನಮಗೆ.
ಹಾ, ಇವಾಗ ಕೇಳಿಸ್ತಾ ಇದೆ. ಓಕೆ, ನಾನ್ ಟರ್ಮ್ಸ್ ಹೇಳ್ಬಿಡ್ತೀನಿ ನೋಡಿ. ನನ್ ವಿಡಿಯೋ ಬಂದ್ಬಿಟ್ಟು ನಾಲ್ಕು ಪ್ಲಾಟ್ಫಾರ್ಮ್ ಅಲ್ಲಿ ಬರುತ್ತೆ.
ಓಕೆ
ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಹಾಗೆ ಮೋಜ್.
ಓಕೆ
ಆ ನಾಲ್ಕು ಪ್ಲಾಟ್ಫಾರ್ಮ್ ಅಲ್ಲಿ ಇರುತ್ತೆ ನನ್ನ ವಿಡಿಯೋ.
ಓಕೆ. ಫೇಸ್ಬುಕ್ ಇಲ್ವಾ ಮೇಡಮ್?
ನನ್ನ ಚಾರ್ಜ್ ಫೇಸ್ಬುಕ್ ಇದೆ, ಅದನ್ನ ಹೇಳಿದ್ದು.
ಫೇಸ್ಬುಕ್ಕು? Okay okay.
Facebook, Instagram and Moj, YouTube. ನನ್ನ ಲಿಂಕ್ ಎಲ್ಲ ಬೇರೆ ಆದ್ರೆ ನಿಮ್ಗೆ ಕಳ್ಸ್ಕೊಡ್ತೀನಿ, ವಾಟ್ಸಪ್ ಅಲ್ಲಿ ಕಳ್ಸ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಎಷ್ಟ್ ಸಬ್ಸ್ಕ್ರೈಬರ್ಸ್ ಇದಾರೆ, ಫಾಲೋವರ್ಸ್ ಇದಾರೆ, ನೀವು ನೋಡ್ಬೋದು.
ಹಾಂ, ಓಕೆ, ಅದು ನೋಡ್ತೀವಿ, ನನಗೆ ವಾಟ್ಸಪ್ ಮಾಡಿ.
ಓಕೆ, ಅಂಡ್ ನಂದು ಕಂಟೆಂಟ್ ಓರಿಯೆಂಟೆಡ್ ಇರುತ್ತೆ. ನಾನು ಸುಮ್ನೆ ಬಂದ್ಬಿಟ್ಟು ಇದೆಲ್ಲ ಮಾಡಲ್ಲ. ಫಸ್ಟ್ ಏನಾದ್ರು ಒಂದು ಕಂಟೆಂಟ್ ಇಟ್ಕೊಂಡು ಆಮೇಲೆ ವಿಡಿಯೋ ಮಾಡೋದು.
ಓಕೆ, ಏನು ಚಾರ್ಜಸ್ ಮಾಡ್ತೀರಾ ಮೇಡಮ್?
ಪ್ರಮೋಟ್ ಅಂತೂ ಜನ ಚೆನ್ನಾಗ್ ನೋಡ್ತಾರೆ.
ಏನು ಚಾರ್ಜಸ್ ಚಾರ್ಜಸ್ ಏನು ಮಾಡ್ತೀರಾ?
ನಾನು ಟ್ವೆಂಟಿ ತೌಸಂಡ್ ತಗೊಂತೀನಿ ಸರ್.
ಹೌದಾ?
ಹೌದು.
ಅದು ನಮ್ಮದು ಟ್ಯಾಬ್ಲೆಟ್ ಬಂದು ತುಂಬ ಮುಖ್ಯ ಇದು ಮೆಮೊರಿ ಪವರ್ಗೆ.
ಓಕೆ ಓಕೆ
ಇದರಲ್ಲಿ ತುಂಬ ನಿಮಗೆ ಒಂದು ಫಿಫ್ಟಿ ಫಾರ್ಟಿ ಫೈವ್ ಆದಮೇಲೂ ಕೂಡ ನಿಮಗೆ ಈಗಿರೋದೆಲ್ಲ ಜ್ಞಾಪಕ ಬರುತ್ತೆ, ಆ ಥರ ಒಂದು ಮೆಮೊರಿ ಟ್ಯಾಬ್ಲೆಟ್ ಅದು.
ಓಕೆ.
ಮಕ್ಕಳು ಕೂಡ ತಗೊಬೋದು.
ಅದೇ ಅದೇ ಅವ್ರು ಹೇಳಿದ್ರು ಐದು ವರ್ಷದಿಂದ ತಗೊಳ್ಬೋದು ಅಂತ ಕೇಳಿದ್ರು. ನನ್ ಮಕ್ಳುನು ತಕೊಂಡು
ಇದಕ್ಕೆ ನಮಗೆ ಒಂದು ಒಳ್ಳೆ ಕಂಟೆಂಟ್ ಮಾಡಿ ಆಮೇಲೆ ನೀವು ಪ್ರಮೋ ಥರ ಮಾಡಿ.
ಖಂಡಿತವಾಗ್ಲೂ ಹಂಗೆ ಮಾಡೋದು.
ಹಾಂ, ಅದೇ ಈಗ ನಾವು ಅಡ್ರೆಸ್ ಎಲ್ಲ ಕಳಿಸ್ಕೊಡ್ತೀವಿ ನಿಮಗೆ.
ಓಕೆ,
ಎಲ್ಲಿ ಇರೋದು ಮೇಡಮ್ ನೀವು?
ಕೆಂಗೇರಿ ಸರ್.
ಹೌದಾ?
ಹೌದು.
ಅದು ಇನ್ನೂ ಒಂದು ಟ್ಯಾಬ್ಲೆಟ್ ಇದೆ, ಅದು ಯಾವ ಥರ ಅಂದರೆ ನೀವು ಹಿಂದಿನ ಜನ್ಮದ್ದು ಕೂಡ ಮೆಮೊರಿ ನಿಮಗೆ ಫ್ಲಾಶ್ ಆಗೋ ಥರ ಒಂದು ಟ್ಯಾಬ್ಲೆಟ್ ಇದೆ.
ಹ್ಮ್, ನಿಜವಾಗ್ಲೂನಾ?
ಹೌದು, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಷ್ಟೇ.
ಓಕೆ. ಹಾ ಹಾ
ಅದು ಕೂಡ ಬೇಕಾದರೆ ಕೊಡ್ತೀವಿ.
ಹಾ.
ಅದು
ಹೇಳಿ ಸರ್.
ಅದು ಕೂಡ ಮಾಡ್ಕೊಡ್ಬೇಕು ನೀವು.
ಓಕೆ,
ಅದನ್ನೆಲ್ಲ ಮೆನ್ಷನ್ ಮಾಡ್ತೀರಲ್ಲ ವಿಡಿಯೋದಲ್ಲಿ?
ಖಂಡಿತವಾಗ್ಲೂ ಹೇಳ್ತೀನಿ. ಬ್ಯಾಕ್ ಗ್ರೌಂಡ್ ವಾಯ್ಸ್ ಅಲ್ಲಿ ನನ್ನ ವಾಯ್ಸ್ ಓವರ್ ಹೋಗ್ತಾ ಇರುತ್ತೆ.
ಹ್ಞೂ.
ನಿಮ್ಮ ಒಂದು ಕಂಪನಿ ಏನಿದೆ ಅಲ್ಲೇ ಬಂದು ವಿಡಿಯೋ ಮಾಡ್ಬೇಕಲ್ವಾ?
ಹಾಂ ಹಾಂ
ಸೊ ಅವಾಗ ವಾಯ್ಸ್ ಓವರ್ ಹೋಗ್ತಾ ಇರುತ್ತೆ.
ಇನ್ ಕೇಸ್ ನೀವು ಈಗ ಒಂದು ಏಯ್ಟೀನ್ ಪ್ಲಸ್ ಆದ್ಮೇಲೆ ನೀವು ಕಾಲೇಜ್ಗೆ ಹೋಗ್ಬೇಕಾದ್ರೆ ಯಾರಾದರೂ ರೇಗ್ಸಿ ನಿಮ್ಮನ್ನ ರೋಡಲ್ಲಿ ಸಿಕ್ಕಿದ್ರೆ ಅವರು ಕೂಡ ಇನ್ ಕೇಸ್ ನಿಮಗೆ ಜ್ಞಾಪಕ ಬರುತ್ತೆ ಅದು. ನಿಮ್ಗೆ ಏನ್ ಮಾಡಿದ್ರು, ರೇಗ್ಸಿದ್ರ, ಬೈದಿದ್ರ, ಅಥವಾ ನಿಮ್ಗೆ ಜಗಳ ಆಡಿದ್ರ ಅಥವಾ ಟ್ಯಾಬ್ಲೆಟ್ ತಗೊಂಡ್ರೆ ನಿಮ್ಗೆ ಇಮಿಡಿಯೇಟ್ ಫ್ಲಾಶ್ ಆಗುತ್ತೆ ಅದು.
ಓಕೆ ಓಕೆ ಓಕೆ. ಹಾ, ನೀವೇ ತಯಾರಿಸಿರೋದಾ ಸರ್ ಇದು ಟ್ಯಾಬ್ಲೆಟ್?
ಹೌದು madam.
Okay okay okay
ನಮ್ಮ ಫ್ರೆಂಡ್ ಬಂದ್ಬಿಟ್ಟು ಅಮೆರಿಕ ಸೈಂಟಿಸ್ಟ್, ಅಲ್ಲಿ ಅವ್ರ tablet ಬಗ್ಗೆ ಎಲ್ಲ ಸ್ವಲ್ಪ ಇದು ಮಾಡಿದ್ದಾರೆ.
okay ಓಕೆ
ಅದೆಲ್ಲ ನೋಡಿ ಮಾಡಿರೋದು. ಇದು ಆಲ್ರೆಡಿ ಸಕ್ಸಸ್ ಆಗಿದೆ.
very nice, very nice. ಹಾ.
ಹಾ, ಫಸ್ಟು ಇದು ಮನೇಲಿ ಸಾಕ್ತಾರಲ್ಲ ಡಾಗ್ಗಳು ಕೊಡ್ತಿದ್ದೋ ನಾವು.
ಓಕೆ.
ಆ, ಒಂದು ನಾಯಿ
ಸೊ ಅದನ್ನು ಅದನ್ನು ಎಲ್ಲ ಹೇಳ್ಬೋದು, ಮೆನ್ಷನ್ ಮಾಡೋಣ.
ನಾವು ಮಾಡ್ಬೋದು.
ಓಕೆ.
ದುಡ್ಡು ಸ್ವಲ್ಪ ಕಡಿಮೆ ಆಗಲ್ವಾ?
ಈಗ ಅಮೌಂಟ್ ಎಲ್ಲ ಸ್ವಲ್ಪ ಕಡಿಮೆ ಮಾಡಲ್ಲ ಮೇಡಮ್ ನೀವು?
ಸರ್, ಅದು ನಾಲ್ಕು ಪ್ಲಾಟ್ಫಾರ್ಮ್ ಅಲ್ಲೂ ಹಾಕ್ಬೇಕಲ್ವಾ, ಸೊ ಹಂಗಾಗಿ ಅಷ್ಟು ಇರುತ್ತೆ ಚಾರ್ಜರು. ಏನ್ ಮಾಡೋದು ಗೊತ್ತಿಲ್ಲ ಸರ್.
ಮೋಜು ಅದು ಕರೆಕ್ಟ್ ವ್ಯೂಸ್ ಬರುತ್ತೆ ಮೇಡಮ್?
ಮೋಜಲ್ಲಿ ನನ್ಗೆ four point nine million followers ಇದ್ದಾರೆ ಸರ್.
ಓಕೆ ಓಕೆ, ಬಟ್ ಮೋಜಲ್ಲಿ ಅದು ಕರೆಕ್ಟ್ ವ್ಯೂಸ್ ಬರುತ್ತಾ ಫೇಕಾ ಮೇಡಮ್?
ಹಾ. ಏಯ್, ಚೆನ್ನಾಗ್ ಬರುತ್ತೆ. ನಮಗ್ ಫೇಕ್ ಗೀಕು ಗೊತ್ತಿಲ್ಲ. ನಂದು ನಾನು ಹೇಳಿದ್ನಲ್ಲ, ನನ್ನ ಪ್ರೊಫೈಲ್ ನಿಮ್ಗೆ ಕಳ್ಸ್ಕೊಡ್ತೀನಿ, ನೋಡಿ ಗೊತ್ತಾಗುತ್ತೆ.
ಅಲ್ಲ, ನನ್ಗೆ ಗೊತ್ತಿರೋ ಹಾಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ತಾರೆ ಫೇಸ್ಬುಕ್ಕು ಮತ್ತು ಇನ್ಸ್ಟಾದಲ್ಲಿ ಕರೆಕ್ಟ್ ವ್ಯೂಸು, ಈ ಜೋಸು ಮೋಜೆಲ್ಲ ಫೇಕ್ ಅಂತ ಹೇಳ್ತಾರೆ.
ಹಾ.
ಅದಕ್ಕೆ ಮೇಡಮ್.
ಫೇಕ್ ಅಂದ್ರೆ?
ಫೇಕ್ ವ್ಯೂಸು, ಸುಮ್ಮನೆ ಬೇಕಂತ ವ್ಯೂಸ್ ಕೊಡ್ತಾರೆ ಅಂತ ಹೇಳ್ತಾರೆ. ಒಂದು ಸಾವಿರ ಹೊಡಿದ್ರೆ ಹತ್ತು ಸಾವಿರ ವ್ಯೂಸ್ ಕೊಡ್ತಾರಂತೆ.
ಏ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಆತರ ಎಲ್ಲ ಏನಿಲ್ಲ.
ಕರೆಕ್ಟ್ ವ್ಯೂಸ್ ಬರುತ್ತೆ.
ನೀವು ಕಂಟೆಂಟ್ ಚೆನ್ನಾಗ್ ಕೊಟ್ರೇನೆ ಅವ್ರು ವ್ಯೂಸ್ ಕೊಡೋದು. ಸುಮ್ ಸುಮ್ನೆ ಎಂತ ವ್ಯೂಸ್ ಕೊಡ್ತಾರೆ?
ಹೌದಾ?
ಹಾ.
ಹಾಂ, ಓಕೆ ಓಕೆ.
ನನ್ನಮ್ಮ ಸೂಪರ್ ಸ್ಟಾರ್ ಸ್ಟೇಜ್ ಮೇಲೂ ಹೇಳ್ ಹೇಳ್ತೀರಾ ಮೇಡಮ್ ಅದಕ್ಕೆ?
ಹ್ಞೂ, ಮತ್ತೆ ಈಗೆಲ್ಲ ನೀವು ಮೊನ್ನೆ ಟಿ ವಿಲೆಲ್ಲ ನೋಡ್ದೆ ಮೇಡಮ್, ನಿಮ್ಮದು ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಬರ್ತಿದೆ.
Thank you, thank you sir, thank you, thank you sir, thank you.
ನಮ್ಮಮ್ಮ super star. ಆ ಸ್ಟೇಜ್ ಮೇಲೆ ಏನಾದರೂ ಒಂದು ನಮ್ದೊಂದು ಪ್ರಮೋಷನ್ ಮಾಡೋದು
ಓ, ಆತರ ಮಾಡ್ರೆ ನಾನು ಓಡ್ಸೋಗ್ಬಿಡ್ತಾರೆ.
ಅಲ್ಲ, ಜಸ್ಟ್ ಒಂದು ನಮ್ಮ ಕಂಪ್ನಿ ನೇಮ್ ಹೇಳಿದ್ರೆ ನಿಮಗಿಂದ ಉಪಯೋಗ ಆಗುತ್ತೆ ಅಂತ.
ಇಲ್ಲ ಸರ್, ಹಂಗೆಲ್ಲ ಬಿಡಲ್ಲ. ಚಾನಲ್ is channel. ನಂದೇ ಬೇರೆ ಪ್ಲಾಟ್ಫಾರ್ಮು, ಅದೇ ಬೇರೆ.
ಹೌದಾ? ಎಕ್ಸ್ಟ್ರಾ ಬೇಕಾದ್ರೆ ಟೆನ್ ತೌಸಂಡ್ ಕೊಡ್ತೀವಿ ಮೇಡಮ್ ನಾವು ಅದಕ್ಕೆ.
ಹೌದು
ಜಸ್ಟ್ ನಮ್ಮ ಕಂಪ್ನಿ ನೇಮ್ ಹೇಳಿದ್ರೆ ನಿಮಗೆ ಮಕ್ಳಿಗೆಲ್ಲ ಯೂಸ್ ಆಗುತ್ತೆ ಅಂತ, ಸ್ಕೂಲ್ ಮಕ್ಳಿಗೆಲ್ಲ.
ಸರ್, ನಾನ್ ನಂಗ್ ಮಾತಾಡಂಗೆ ಇಲ್ಲ ಸರ್ ಅಲ್ಲಿ.
ಹೌದಾ?
ಹ್ಮ್.
ಹೌದಾ? ಅಥವಾ ಇನ್ನೊಂದು ಫಿಫ್ಟೀನ್ ಅಲ್ಲ ಟ್ವೆಂಟಿ ಬೇಕಾದ್ರೆ ಟ್ವೆಂಟಿಗೆ ಎಕ್ಸ್ಟ್ರಾ ಕೊಡ್ತಾ ಇದ್ದೇವೆ ನಾವು.
ಖಂಡಿತವಾಗ್ಲೂ ಆಗಲ್ಲ ಸರ್, ಇಲ್ಲ ಸರ್.
ಹೌದಾ?
ನಂದೇನಿದ್ರು ನಂದ್ ಮಾತ್ರನೇ ಅದು, ಚಾನೆಲ್ದು ಅಷ್ಟೇ ನನ್ನ ಓಡಿಸ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಪ್ರೋಗ್ರಾಮ್ಗೆ ಸ್ಪಾನ್ಸರ್ಶಿಪ್ ಮಾಡ್ತೀವಿ, ಎಷ್ಟಾಗ್ಬೋದು ಕೇಳ್ಬಿಟ್ಟು ಹೇಳ್ತೀರಾ?
ಆ ಪ್ರೋಗ್ರಾ ಪ್ರೋಗ್ರಾಮ್ಗೆ ನಾವೇ ಸ್ಪಾನ್ಸರ್ ಮಾಡ್ತೀವಿ.
ಆ ತರ ಮಾಡೋದಾದ್ರೆ ನೀವು ಸುಜನ್ ಸರ್ ಹತ್ರ ಮಾತಾಡ್ಬೇಕಾಗುತ್ತೆ.
ಅವ್ರ ನಂಬರ್ ಇದೆ ಮೇಡಮ್?
ಅವರ ಪ್ರೊಡಕ್ಷನ್. ಇಲ್ಲ ಸರ್, ಇಲ್ಲ ಸರ್.
ನಂಬರ್ ಅವ್ರು ಯಾವುದು ಸಿಗಲ್ವಾ?
ಇಲ್ಲ ಸರ್.
ಸೃಜನ್ ಸರು, ತಾರಾ ಮೇಡಮ್ ಅವ್ರು ಯಾವ್ದು ನಂಬರ್ ಇದೆ ಮೇಡಮ್?
ಇಲ್ಲ ಸರ್, ಇಲ್ಲ.
ಹೌದಾ?
ನೀವು ಮಾತಾಡಿ ಹೇಳಿ ಹೇಳ್ತೀವಿ.
ಹ್ಮ್.
ನೋಡಿ ಮೇಡಮ್, ಒಂದ್ಸಲ ಅವ್ರು ಪರ್ಸ್ನಲ್ ಆಗಿ ಮಾತಾಡಿ, ಏನಾದರೂ ಆ ಥರ ಮಾಡಂಗಿದ್ರೆ ನಾವು ಸ್ಪಾನ್ಸರ್ ಮಾಡ್ತೀವಿ.
ಆ, ಇಲ್ಲ ಸರ್, ಆತರ ಸಾಧ್ಯ ಇಲ್ಲ.
ಹೌದಾ?
ಹ್ಮ್.
ನಿಮ್ಮ ಅಡ್ರೆಸ್ ಎಲ್ಲಿ ಮೇಡಮ್?
ಕೆಂಗೇರಿ ಸರ್.
ಕೆಂಗೇರಿನಾ?
ಹೌದು.
ಓಕೆ, ನೀವು ಫೈನಲ್ ಎಷ್ಟು ಮಾಡ್ಕೊತೀರಾ ಪ್ರಮೋಷನ್ಗೆ?
ಟ್ವೆಂಟಿ ಡೇಸ್ ಸರ್ ಅಷ್ಟೇ ಆಗೋದು.
ಹೌದಾ?
ಹೌದು.
ನೀವು ಕೂಡ ಒಂದ್ಸಲ ಟ್ಯಾಬ್ಲೆಟ್ ತಗೊಂಡು ಟ್ರೈ ಮಾಡಿ ನೋಡ್ಬೋದು ಮೇಡಮ್.
ಇದ್ಯಾಕೋ ನಂಗ್ ಫೇಕ್ ಅನಿಸ್ತೈತಲ್ಲ. Is this K R Pete Manjunath?
ಇದೌದಾ?
ಇಲ್ಲ, ನನ್ಗ್ ಗೊತ್ತಾಯ್ತು.
ಕೆ ಆರ್ ಪೇಟೆ ಮಂಜುನಾಥ.
ಏ ನೀವೇ ಇದು.
ಅವ್ರ ಹತ್ರನು ಪ್ರಮೋಷನ್ ಕೇಳಿದೀವಿ ಅಂತ.
ಕೆ ಆರ್ ಪೇಟೆ ಅಂದ್ರೆ ಈ ವಿಡಿಯೋಸ್ ಎಲ್ಲ ಮಾಡ್ತಾರಲ್ಲ ವಯಸ್ಸಾದ್ರ ಜೊತೆ ಜಾಸ್ತಿ ಅವರ?
ನೀವೇ ಮಾತಾಡ್ತಿರೋದು ನಂಗೆ ನನ್ನ ಸಟ್ಟಿ ಅಲ್ಲ.
ಏ ಇಲ್ಲ ಇಲ್ಲ, ಆ ಥರ ಎಲ್ಲ ನಾವ್ಯಾಕೆ ಮಾಡ್ಲಿ ಫೋನು?
ಏ ನನಗ್ ಗೊತ್ತಾಗ್ತಿದೆ, ನೀವೇ ಹಿಂಗ್ ಅಲ್ಕತ್ಕೊಂಡು ಬಟ್ಟೆ ಹಿಡ್ಕೊಂಡ್ ಮಾತಾಡ್ತಿರೋದು. ಅಯ್ಯಪ್ಪ,
ಹೆಂಗಕ್ಕ ಇಷ್ಟೊಂದ್ ಶಾರ್ಪ್ ಆಗಿ? ಆ
ಟ್ಯಾಬ್ಲೆಟ್ ಫ್ರೀ ಕೊಡ್ತಾ ಇದ್ದಾರ ನಿಮ್ಗೆ?
ನೀವೇ ಹೆಂಗ್ ಕಂಡಿಡ್ದೆ ಹೆಂಗ್ ಕಂಡಿಡ್ದೆ
ಹಾ, ಆಕ್ಚುಲಿ ನನ್ನ ವಾಯ್ಸ್ ಬರ್ತಾ ಇತ್ತು, ಅದು ಎಲ್ಲಿ ಬಾಯಿ ಕಚ್ಕೊಂಡಿದ್ರು ಕೂಡ ಬಟ್ಟೆನ ಅದು ಹಂಗೆ ಬರ್ತಾ ಇತ್ತು.
ಹೆಂಗೆ? What ever.
ಕಂಡಿಡ್ದು ಬಿಟ್ಟಿದ್ದೀರ. ನೋಡ್ತಿರ್ತಾರಲ್ಲ ವಿಡಿಯೋ, ಮೋಸ್ಟ್ಲಿ ನಾವು ಜಾಸ್ತಿ ಓನ್ ವಾಯ್ಸ್ ಎಲ್ಲ ಕೇಳ್ತಿರ್ತೀವಿ.
ಆದ್ರೆ ಇಷ್ಟೊತ್ತವರೆಗೂ ಫೋನ್ ಆದ್ರಲ್ಲ ಅಷ್ಟ್ ಸಾಕ್ ನಮ್ಗೆ.
ಒಟ್ನಲ್ಲಿ ಪ್ರಮೋಷನ್ಗೆಲ್ಲ ಎಷ್ಟು ಚಾರ್ಜ್ ಮಾಡ್ತೀರಾ ಅಂತ ನಮ್ಗೆ ಗೊತ್ತಾಯ್ತಲ್ಲ.
ಇದೂನು ಇದೂನು ಹಲೋ ಹಲೋ ಇದೂನು ಹಾಕ್ಬೇಕು. ನನ್ ಕಂಡಿಡ್ದಿದ್ದನ್ನ ಹಾಕ್ರಿ.
ಯಾವ್ದು
ಎಲ್ಲದನ್ನು ಹಾಕ್ತಿವಿ.
ಯಾವ್ದು ಯಾವ್ದು ಯಾವ್ದು
ಹ್ಮ್, ಮಾನ ಮರ್ಯಾದೆ ತೆಗೀರಿ ಚೆನ್ನಾಗಿ ನಂದ.
ಕಂಡಿಡ್ದಿದ್ದನ್ನ. ಹಾ,
ಹಾ
ಹೆಂಗೋ ಫ್ರೀ ಇದ್ರಲ್ಲ, ಹೆಂಗೋ ಸಿಕ್ಕಿದ್ರಲ್ಲ.
ಟ್ಯಾಬ್ಲೆಟ್ ಕಳ್ಸ್ಕೊಡ್ಲಾ?
ಬೇಡ ಕಣಪ್ಪ, ಇಟ್ಕೊಳಪ್ಪ ನೀನೆ.
ಅಕ್ಕ ಫಸ್ಟ್ ಮಾತಾಡಿದ್ ಯಾರು ಗೊತ್ತಾಯ್ತಾ?
ಫಸ್ಟ್ ಗೊತ್ತಾಗಲ್ಲ ಸಮ್ ಇವ್ರಾ ಚಿಕ್ಕಮ್ಮ,
ಅವ್ರಾ?
ಇಲ್ಲಾಂದ್ರೆ ಶ್ರುತಿ ಅವ್ರು ಇರುತ್ತೆ.
ಎರಡು ಅಲ್ಲ, ನಾನ್ ಮಾತಾಡಿದ್ದು
ಆಹಾ ದೇವ್ರಣೆ,
ನಿಜವಾಗ್ಲು.
ಪ್ರಕಾಶನ್ ವಾಯ್ಸು ಹಂಗೆ ಚೇಂಜ್ ಆಗುತ್ತೆ.
ಪ್ರಾಮಿಸ್ ಗೊತ್ತಾಗ್ಲಿಲ್ಲ, ಲೇಡಿ ವಾಯ್ಸ್ ತರಾನೇ ಇತ್ತು.
ಆ ತರನು ಟ್ಯಾಬ್ಲೆಟ್ ಇದೆ ನಮ್ಮ ಹತ್ರ, ವಾಯ್ಸ್ ಚೇಂಜ್ ಆಗೋ ತರ.
ಅಯ್ಯೋ ಇಟ್ಕೊಳ್ರಪ್ಪ ನೀವೇ.
ಪ್ರಕಾಶನ್ ಟ್ಯಾಬ್ಲೆಟ್ ಕೊಟ್ಟಿದ್ದೆ, ಹಂಗಾಗಿ ಲೇಡೀಸ್ ವಾಯ್ಸ್ ಬಂತು.
ಆದ್ರೆ ಎಷ್ಟ್ ಚೆನ್ನಾಗ್ ಕಂಡಿಡ್ದೆ ನೋಡಿದ್ರ.
ಹ್ಮ್,
ಆದ್ರೂ ಇಷ್ಟ್ ನಿಮಿಷ ಬಕ್ರಾದ್ರಲ್ಲ ಸಾಕ್ ನಮ್ಗೆ.
What ever, ಮಾತಾಡ್ತಾ ಮಾತಾಡ್ತಾ I got to know ಅದು ಅವರು ಹಿಂಗ್ ಅಲ್ಕತ್ಕೊಂಡ್ ಮಾತಾಡ್ತಿದಾರಲ್ವಾ, ಅದು ಗೊತ್ತಾಯ್ತು ನನ್ಗೆ.
ಅದು ನಾನ್ ನಕ್ಬಿಟ್ಟೆ ಎರಡ್ ಸಲ,
ಹ್ಮ್.
ಆ ಹಲೋ, ನಾ ಗಾಡಿಲ್ಲ ಏನು ಇಲ್ಲ ಅವೆಲ್ಲ ಅಲ್ಲ,
ನಿಜ ನಗು ಬಂತು. ಇವರೆಲ್ಲ ನಗ್ತಾ ಇದ್ರು ಬಿದ್ದು ಬಿದ್ದು.
ಇಲ್ಲಿ ಶ್ರುತಿ
ದೇವರಣಿಗೂ ಇಲ್ಲ, ನಂಗ್ ನಗೋದೆಲ್ಲ ಏನು ಕೇಳಿಸ್ಲೇ ಇಲ್ಲ ನನ್ಗೆ.
ನಾವು ಕೇಳ್ಸಿಲ್ಲ
ವಾಯ್ಸ್ ಕಾನ್ಸಂಟ್ರೇಟ್
ಹೌದಾ ಪ್ರಕಾಶ್?
ಅಂದ್ರೆ ನಗ್ತಾ ಇದ್ರು.
ಮಾಡ್ದೆ ಸ್ವಲ್ಪ, ಆಮೇಲೆ
ನಿಮ್
ನಿಜ ನಗು ಬರ್ತಾ ಇತ್ತು, ಇವ್ರನ್ನೆಲ್ಲ ನೋಡಿ ನನಗ್ ನಗು ಬರ್ತಾ ಇತ್ತು, ಹಂಗಾಗಿ ನನ್ನ ವಾಯ್ಸ್ ಸ್ಟಾರ್ಟ್ ಆಗೋಯ್ತು ಅಷ್ಟೇ.
ಗೊತ್ತಾಗೋಯ್ತು.
ನಮ್ಮ ಖುಷಿ ಮತ್ತೆ ಶ್ರುತಿ ಅದಕ್ಕೆ ಇಬ್ರು ನಗ್ತವ್ರಂದ್ರೆ ಬಾಯ್ ಬಿಟ್ ನಗ್ತಾ ಇಲ್ಲ, ಫುಲ್ ಬಾಯ್ ಮುಚ್ಕೊಂಡ್ ನಗ್ತಾವ್ರೆ.
ನಂಗ್ ನಗು ಬರಲ್ವಾ?
ಕಾಲೇಜಲ್ಲಿ ನಾನು ಓದಿದ್ದೆ ಲೇಡೀಸ್ ಕಾಲೇಜು, ಅಲ್ಲಿ ಯಾರನ್ನ ನಾನು ಇದ್ ಮಾಡ್ಕೊಳ್ಳಿ, ಯಾರು ಬಂದ್
ಹ್ಮ್ ಹ್ಮ್
ಇದ್ ಮಾಡ್ಕೊಳ್ಳಿ ಅಂತಲ್ಲ, ನಿಮ್ ಯಾರು ಹೊರ ಹೊರಗಡೆ ಅಟ್ಲೀಸ್ಟ್ ಕಾಲೇಜ್ ಇದ್ರೆ ಹೊರಗಡೆ ಯಾರು ಬ್ರೇಕ್ಸ್ ಅಲ್ವಾ ಹಂಗಾದ್ರೆ?
ರೇಗ್ಸೋರು? ನಾನ್ ನಂಗ್ ನಗಾಡ್ತಾ ಇದೀನಿ. ಯಾರು ಇಲ್ಲಿವರೆಗೂ ರೇಗ್ಸಿಲ್ಲ ನಂಗ ಆತರ.
ಹೌದಾ?
ಹ್ಮ್.
ಹ್ಮ್
ನಮ್ ಪ್ರಮೋಷನ್ ಎಲ್ಲ ಆತರ ಮಾಡ್ಕೊಡ್ಬೇಕಷ್ಟೇ ನೀವು.
ಹ್ಮ್.
ಹ್ಮ್
ರೇಗ್ಸಿದ್ರು ಅದನ್ನ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ನುಂಗ್ತಾ ಇದ್ದೆ, ಅದ್ ಇಪ್ಪತ್ತು ವರ್ಷ ಆದ್ಮೇಲೆ ಸಿಕ್ಕಿದ್ರು.
ಏ ಹೋಗಯ್ಯ.
ಆಮೇಲೆ ಏನದು,
ಮತ್ತೇನಕ್ಕ ಫ್ರೀ ಇದ್ರಾ?
ಹ್ಞೂ ಕಣಪ್ಪ, ನಾಳೆ ಶೂಟು, ಇವತ್ತು ಫ್ರೀ.
ಹ್ಮ್.
ಓಕೆ ಕಣಕ್ಕ, thank you so much ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ನೀಡಿದ್ದಕ್ಕೆ.
ಏನು ಗಿಫ್ಟ್ ಕೊಡಲ್ವಾ?
ಹಾ, ಗಿಫ್ಟ್
ಏನು ಗಿಫ್ಟ್ ಕೊಡಲ್ವಾ? ಈರುಳ್ಳಿ ಫ್ರೀ ಇತ್ತಲ್ಲ.
ಈರುಳ್ಳಿ ಫ್ರೀ, ಅದೇ ಈರುಳ್ಳಿನೇ ಒಂದ್ ಐದ್ ಕೆಜಿ ಕಟ್ ಕಳಿಸ್ತೀವಿ ಬಿಡಿ ಮನೆಗೆ.
ಆಯ್ತು, ನಿಜವಾಗ್ಲೂ ಈರುಳ್ಳಿ ಇಲ್ಲ ಕಣ್, ಕಳ್ಸಪ್ಪ.
ಇಲ್ಲ, ಟ್ಯಾಬ್ಲೆಟ್ ಕಳಿಸ್ತೀವಿ. ಟ್ಯಾಬ್ಲೆಟ್ ಕಳ್ಸಿ, ಟ್ಯಾಬ್ಲೆಟ್ ಕಳ್ಸ.
ಟ್ಯಾಬ್ಲೆಟ್ ಬೇಡ, ಈರುಳ್ಳಿ ಕಳ್ಸು.
ಈರುಳ್ಳಿ ಫ್ರೀ ಎಲ್ಲ ವಿಡಿಯೋ ನೋಡಿದ್ರಾ?
ಹ್ಮ್, ಅದ್ ಯಾರೋ ಒಯ್ಯ ನಿಮ್ ಜೊತೆ ಎಲ್ಲ ನಾವ್ ಮಾಡಲ್ಲ ಅನ್ನಲ್ಲ.
ನೋ, ನಿಮ್ ಲೆವೆಲ್ ನಾವಿಲ್ಲ.
ಯಾಕ ತಾತ ಹಂಗಾಡ್ತು?
ಹಾ
ಹಾ,
ಅದೇ ಹೈಲೈಟ್ ವಿಡಿಯೋದಲ್ಲಿ.
ಹಾ
ಹೌದೌದು.
ಹ್ಮ್.
ಅವರು ಅಂದ್ರೆ ಏನಂದ್ರೆ ವಯಸ್ಸಾಗ್ಬಿಟ್ಟೈತೆ ನಮ್ಗೆ, ಹುಡುಗರ ಜೊತೆ ನಾವ್ ಮಾತಾಡಲ್ಲ ಅಂತ ಅವ್ರ ಆತರ ಹೇಳ್ತಾರೆ.
ಓ ಹಂಗ, ನಿಮ್ ಲೆವೆಲ್ಗೆಲ್ಲ ನಾನ್ ಮಾತಾಡಲ್ಲ ಅಂತೇನು ಅಂದ್ರಲ್ಲ.
ಹ್ಮ್ ಆ, ಅದು ಆಮೇಲೆ ಮುಂದಕ್ಕೆ ಕಂಟಿನ್ಯೂ ಮಾಡ್ತಾರೆ.
ಅಲ್ಲೇ ನಮ್ ಲೆವೆಲ್ಗೆ ಇಲ್ಲ ಅಂದ್ರೆ ನಮ್ ವಯಸ್ಸಾದವ್ರು ನಾವು, ನೀವು ಹುಡುಗರು ಅಂತ.
ಆ ಅದು ಚೆನ್ನಾಗಿತ್ತು ಆಕ್ಚುಲಿ, ಕುತೂಹಲ ಮೂಡಿಸ್ತು, ಏನ್ ಮಾತಾಡೋರು ಇವ್ರು ಅಂತ.
ಹಾ, ಅದು ನಾನ್ ಕಟ್ ಮಾಡ್ಬಿಟ್ಟೆ ಅವ್ರು ಪೂರ್ತಿ ಹೇಳಿರೋದನ್ನ, ಅದನ್ನ ಮಾತ್ರ ಹಾಕ್ತೆ ಅದನ್ನ.
ಚೆನ್ನಾಗಿತ್ತು. Okay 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 okay
ಅವ್ರು ಹೇಳಿರೋದು ನೀವು ನಾವ್ ವಯಸ್ಸಾದವ್ರು, ನಾವ್ ನೀವೆಲ್ಲ ಹುಡುಗರು, ನಾವ್ ವಯಸ್ಸಾದವ್ರು, ನಿಮ್ಮ ಹತ್ರ ಎಲ್ಲ ನಾವ್ ಮಾತಾಡಲ್ಲ ಅಂತ ಅವ್ರು ಹೇಳಿದ್ದು.
okay okay okay
hmm ಸರಿ ಅಕ್ಕ, thank you
Thank you, ಇಷ್ಟ ತನಕ
okay thank you, thank you so much.
so much.
ಬಕ್ರ ಆಗಿದ್ದಕ್ಕೆ ತುಂಬಾ thanks.
ಇನ್ನ ಇದೇ ತರ ಎಷ್ಟ್ ಜನಕ್ ಬಕ್ರ ಮಾಡ್ತಿರೋ, all the very best.
Thank you thank you.
First ಬಕ್ರ ನೀವೇನೆ.
ಓ ಹೌದಾ, ಹಂಗಾರೆ ಎಲ್ಲಾ ಬಕ್ರಗಳು ಚೆನ್ನಾಗ್ ಸಿಗ್ತಾರೆ ಹೋಗಿ.
ನೀವೇ ಮೊದಲನೇ ಬಕ್ರ. ಮಕ್ಳೆಲ್ಲ ಚೆನ್ನಾಗಿದ್ದಾರಾ?
ಇವ್ರು ನಕ್ಕಿಲ್ಲ ಅಂದ್ರೆ ಇನ್ನ ಗೊತ್ತಾಗ್ತಿರಲ್ಲ, ನಕ್ಬಿಟ್ರಲ್ಲ.
ಹ್ಞೂನಪ್ಪ, ಚೆನ್ನಾಗಿದ್ದಾರೆ.
ಹ್ಮ್ ಓಕೆ ಅಕ್ಕ, thank you so much,
Okay, thank you.
ಓಕೆಪ್ಪ ಓಕೆಪ್ಪ, take Care ಪಾಪ, bye Bye bye.
bye. So friends, ನೋಡಿದ್ರಲ್ಲ, ಕೊನೆಗೂ ನಮ್ ರಶ್ಮಿ ಅಕ್ಕನ್ನ ಬಕ್ರ ಮಾಡಿದ್ವಿ. ಆದ್ರೂ ಲಾಸ್ಟ್ ಅಲ್ಲಿ ಕಂಡಿಡಿದ್ರು. ಫಸ್ಟ್ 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 ಎಲ್ಲ ಫುಲ್ ಬಕ್ರ ಆದ್ರು. ನಾನಂತೂ ವಾಯ್ಸ್ ಚೇಂಜ್ ಅವ್ರ ಕಡೆಯಿಂದ ಬರೀ ಹುಡುಗಿ ಅಂತ ಗೊತ್ತಾಗ್ಬಿಟ್ಟಿರ್ತದ. ಸೊ ಯಾರಾದ್ರೂ ಪ್ರಮೋಷನ್ ಕೊಡ್ಬೇಕಂದ್ರೆ ರಶ್ಮಿ ಅಕ್ಕನ್ ಗೊತ್ತಾಗಿರ್ಬೇಕಲ್ಲ, ಟ್ವೆಂಟಿ ತೌಸಂಡ್ ಚಾರ್ಜ್ ಮಾಡ್ತಾರೆ, ಪ್ರಮೋಷನ್ ಕೊಟ್ಕೊಳ್ಳಿ.
Finally fifteen K ಬರ್ತಾರೆ ಅಂತ ಅರ್ಥ ಅವ್ರಿಗೆ.
ಹ್ಮ್. ಇಲ್ಲ ಇಲ್ಲ, ಅವ್ರದ್ದು ಫಿಕ್ಸೆಡ್. ಓಕೆ ಫ್ರೆಂಡ್ಸ್, ಇದೇ ರೀತಿ ನಿಮ್ ಕಡೆಯವ್ರಿಗೆ ಯಾರಿಗಾದ್ರೂ ಬಕ್ರ ಮಾಡ್ಬೇಕು ಅಂತಂದ್ರೆ ಅವ್ರ ಡೀಟೇಲ್ಸ್ ನ ವಾಟ್ಸ್ಆಪ್ ಅಲ್ಲಿ ಕಳಿಸಿ. ಸೊ ಆಕ್ಚುಲಿ ನಾವು ಫಸ್ಟ್ ಕಾಮನ್ ನಮ್ಮ ಫ್ರೆಂಡ್ಸ್ ಅಲ್ಲದೆ ಕಾಮನ್ ಮ್ಯಾನ್ಗೆ ಟ್ರೈ ಮಾಡಿದ್ವಿ, ಬಟ್ ಅವ್ರ ಫೋನ್ ಎತ್ತಿಲ್ಲ. ಸೊ ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ. ಹಾಗೆ ನಮ್ಮ ಸಾಕಷ್ಟು ಇನ್ಸ್ಟಾಗ್ರಾಮು, ಫೇಸ್ಬುಕ್ ಫ್ರೆಂಡ್ಸ್ ಗಳೆಲ್ಲ ಇದ್ದಾರೆ, ಅವ್ರಿಗೂ ಮಧ್ಯ ಮಧ್ಯದೆಲ್ಲ ಟ್ರೈ ಮಾಡೋಣ. ಸೊ ಈ ವಿಡಿಯೋನ ಹಾಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದಕ್ಕೆ ಅಂತ ಇದೆ ಏನು ಮಾತಾಡಿಲ್ಲ, ಒಂಚೂರು ಹೇಳಿ.
ಏನ್ ಹೇಳಿ?
ಹೌದು ಹೇಳು.
ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಹೀಗೆ ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ಯಾಕೆ ಯಾರು ನೋಡ್ತಾ ಇಲ್ಲ, ಇನ್ನ ಚೆನ್ನಾಗಿ ನೋಡಿ. ಅಷ್ಟು.
ಹ್ಮ್ ಆಮೇಲೆ ಸಾಕಷ್ಟು ಒಂದು ಕ್ವಶನ್, ಚಿಕ್ಕಮ್ಮ ಯಾಕೆ ಬರ್ತಾ ಇಲ್ಲ ಅಂತ. ಅವ್ರು ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಹುಷಾರಾದ್ಮೇಲೆ ಬರ್ತಾರೆ. ಆ, ಹೀಗೆ ನೋಡಿ, ಸಪೋರ್ಟ್ ಮಾಡಿ. Thank you so much, bye.
Thank you, bye.